ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗಡಿನಾಡು ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋನಲ್ಲಿ Mahabharat ಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನೋಡೋಣ. ಮೊದಲ ಪ್ರಶ್ನೆ, Arjun ನು ಯಾವ ದೇವರ ವರದಿಂದ ಜನಿಸಿದನು? Option A Indradeva, option B Vayudeva, option C Ishwara, option D Hanumantha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಇಂದ್ರದೇವ. Arjun ನು ಇಂದ್ರದೇವರ ವರದಿಂದ ಜನಿಸಿದನು. ಎರಡನೆಯ ಪ್ರಶ್ನೆ, ಕುಂತಿದೇವಿಯ ಮೊದಲ ಮಗನ ಹೆಸರೇನು? Option A Bhima, option B Dharmaraya, option C Arjuna, option D Karna. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣ. ಕರ್ಣನು ಕುಂತಿದೇವಿಯ ಮೊದಲ ಪುತ್ರನಾಗಿದ್ದಾನೆ. ಮೂರನೆಯ ಪ್ರಶ್ನೆ, ಭೀಮನು ಯಾವ ದೇವರ ವರದಿಂದ ಜನಿಸಿದನು? Option A Indradeva, option B Vayudeva, option C Ishwara, option D Yamaraja. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ವಾಯುದೇವ. ಭೀಮನು ವಾಯುದೇವರ ವರದಿಂದ ಜನಿಸಿದನು. ನಾಲ್ಕನೆಯ ಪ್ರಶ್ನೆ, ನಕುಲ ಮತ್ತು ಸಹದೇವನ ತಾಯಿಯ ಹೆಸರೇನು? Option A Kunti, option B Madri, option C Gandhari, option D Gangadevi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಾದ್ರಿ. ನಕುಲ ಮತ್ತು ಸಹದೇವರು ಮಾದ್ರಿ ದೇವಿಯ ಪುತ್ರರಾಗಿದ್ದರು. ಐದನೆಯ ಪ್ರಶ್ನೆ, Arjun ನ ಮಗನ ಹೆಸರೇನು? Option A Ghatotkacha, option B Indradatta, option C Shishupala, option D Abhimanyu. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಭಿಮನ್ಯು. Arjun ನ ಮಗನ ಹೆಸರು ಅಭಿಮನ್ಯು. ಆರನೆಯ ಪ್ರಶ್ನೆ, Mahabharat ವನ್ನು ಬರೆದವರು ಯಾರು? Option A Maharshi Valmiki, option B Vedavyasa, option C shree Krishna, option D Durvasa Muni. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸ. ವೇದವ್ಯಾಸರು Mahabharat ವನ್ನು ಬರೆದರು. ಏಳನೆಯ ಪ್ರಶ್ನೆ, Mahabharat ದ ಯುದ್ಧ ಎಷ್ಟು ದಿನಗಳ ಕಾಲ ನಡೆಯಿತು? ಆಪ್ಷನ್ ಎ ಹದಿನೈದು ದಿನ, ಆಪ್ಷನ್ ಬಿ ಇಪ್ಪತ್ತು ದಿನ, ಆಪ್ಷನ್ ಸಿ ಹದಿನೆಂಟು ದಿನ, ಆಪ್ಷನ್ ಡಿ ಇಪ್ಪತ್ತೊಂದು ದಿನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೆಂಟು ದಿನ. Mahabharat ದ ಯುದ್ಧವು ಹದಿನೆಂಟು ದಿನಗಳ ಕಾಲ ನಡೆಯಿತು. ಎಂಟನೆಯ ಪ್ರಶ್ನೆ, ಕರ್ಣನ ಗುರುಗಳು ಯಾರು? Option A Dronacharya, option B Parashurama, option C Durvasa Muni, option D Balarama. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪರಶುರಾಮ. ಪರಶುರಾಮರು ಕರ್ಣನ ಗುರುಗಳಾಗಿದ್ದರು. ಒಂಬತ್ತನೆಯ ಪ್ರಶ್ನೆ, ಭೀಷ್ಮನ ಮೊದಲ ಹೆಸರೇನು? Option A Dhritarashtra, option B Gangaputra, option C Devadratha, option D Vidura. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ದೇವದ್ರಥ. ಭೀಷ್ಮನ ಮೊದಲ ಹೆಸರು ದೇವದ್ರಥ. ನಂತರ ಹತ್ತನೆಯ ಪ್ರಶ್ನೆ, ದುರ್ಯೋಧನನನ್ನು ಕೊಂದವನು ಯಾರು? Option A Dharmaraya, option B Bhima, option C Arjuna, option D Abhimanyu. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.